Okay sir.
ಇವತ್ತು ಈ ದೇಶದಲ್ಲಿ ಬಂದಿದೆ. ಅದ್ರ ಬಗ್ಗೆ ನಾನು ಟೀಕಾ ಟಿಪ್ಪಣಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮಾತಾಡಬೇಕು ಅಂತ ಶುರು ಮಾಡಿದ್ರೆ ಮಹಾತ್ಮ ಮಹಾತ್ಮನ ಬಗ್ಗೆ ಏನಂತ ಮಾತಾಡೋದು, ದಿನಗಳು ಸಾಲೋದಿಲ್ಲ. ಎಷ್ಟೋ ಕಾಲೇಜುಗಳಲ್ಲಿ ಇವತ್ತಿಗೂ ಪಿ ಎಚ್ ಡಿ ವಿಷಯ, Mahatma Gandhi and study, Gandhi and study ಅನ್ನೋದು ಜಗತ್ತಿನ ಎಲ್ಲ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಜನ ಪಿ ಎಚ್ ಡಿ ಮಾಡಲಿಕ್ಕೆ ಅಧ್ಯಯನ ಮಾಡ್ತಕ್ಕಂಥ ವ್ಯಕ್ತಿ ಆತ. ಬದುಕಿದ್ದು ಎಪ್ಪತ್ತೊಂಬತ್ತು ವರ್ಷ, ಇಡೀ ಜಗತ್ತಿನ ಮೂಲೆ ಮೂಲೆಗೂ ಅವರ ಆಲೋಚನೆಗಳನ್ನ ಕೇವಲ ಏನೋ ಪುಸ್ತಕದಲ್ಲಿ ಬರೆದೋ ಇಲ್ಲ ಪ್ರವಚನ ಮಾಡೋ ಹೋದಂಥವ್ರಲ್ಲ. ಅವರು ಬದುಕಿದ ರೀತಿ ಯಾವ ರೀತಿ ಇತ್ತಂದ್ರೆ ಇಡೀ ಜಗತ್ತಿಗೆ ಬಹುಶಃ ಯಾವ ನಾಯಕನ ಕೊಡುಗೆಯೂ ಆ ಮಟ್ಟಕ್ಕೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದರೆ ಅವರ ಹೋರಾಟ ಹುಟ್ಟಿದ್ದು ಆಫ್ರಿಕಾದಲ್ಲಿ, ಅದರ ಆಲೋಚನೆ ಇಂಪ್ಯಾಕ್ಟ್ ಆದದ್ದು ಬಹುಕಾಲ ಅವರು ಹೋರಾಟ ಮಾಡಿದ್ದು ಭಾರತದಲ್ಲಿ, ಆದರೆ ಅದನ್ನು ಉಪಯೋಗಿಸ್ಕೊಂಡು ಅದರದ್ದು ಇಂಪ್ಯಾಕ್ಟ್ ಆಗಿದ್ದು ಯುರೋಪ್ನಲ್ಲಿ. ಯಾಕೆಂದರೆ ಎಂಟೈರ್ ಯುರೋಪ್ನ ಕಿಂಗ್ಡಮೇನೆ ನಮ್ಮ ನಮಗೆ ಸ್ವಾತಂತ್ರ್ಯ ಬಂದ್ಮೇಲೆ ಬಿದೋಯ್ತು. ಅಂದರೆ ಇಡೀ ಯುರೋಪನ್ನೇ ಪವರ್ಲೆಸ್ ಮಾಡಿದವರು ಮಹಾತ್ಮ ಗಾಂಧಿಯವರು. ಆದರೆ ಅವರ ಆಲೋಚನೆಗಳನ್ನು ಇಟ್ಕೊಂಡು ಸ್ವತಂತ್ರ ಹೋರಾಟವನ್ನು ಮಾಡಿದವರು ಎಲ್ಲ ದೇಶದವರು, ಇನ್ಕ್ಲೂಡಿಂಗ್ ಮಾರ್ಟಿನ್ ಲೂಥರ್ ಕಿಂಗ್ ಇರ್ಬೋದು, ನೆಲ್ಸನ್ ಮಂಡೇಲಾ ಇರ್ಬೋದು. ಅವರು ಯಾವ ಮಟ್ಟಕ್ಕೆ ಇವತ್ತು ರೆಲೆವೆಂಟ್ ಅಂದರೆ ಪ್ರತಿದಿನ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವಿವತ್ತು ಮಹಾತ್ಮ ಗಾಂಧಿನ ಬಹುಶಃ ನೋಟ್ ಮೇಲೆ ನೋಡಷ್ಟೇ ನೆನಪಿಸ್ಕೋತೀವಿ. ಆದರೆ ಮಹಾತ್ಮ ಗಾಂಧಿಯವರು ನಮ್ಮ ಪ್ರತಿದಿನ ಪ್ರತಿ ಕ್ಷಣ ನಾವು ಮಾಡೋ ಎಲ್ಲ ಇದರಲ್ಲಿ ನಾವು ಅನುಭವಿಸೋ ಸ್ವಾತಂತ್ರ್ಯದಿಂದ ಹಿಡಿದು ನಮಗೆ ಏನು ಸ್ವಲ್ಪ ಸರ್ಕಾರದಿಂದ ಅಧಿಕಾರ ಸಿಕ್ಕಿದೆ ಅದು ಹಿಡಿದು ನಾವೇನು ಬದುಕ್ತಾ ಇದೀವಿ ಎಲ್ಲದರಲ್ಲೂ ಗಾಂಧಿ ಇದ್ದೇ ಇದ್ದಾರೆ. ಅವರು ಬಿಟ್ಟೋದ ಅಹಿಂಸೆ, ಇವತ್ತು ನಿಮ್ಮ ಅರ್ಬನ್ ಲೋಕಲ್ ಬಾಡಿ ಇದೆ ಅಂದರೆ ಅವ್ರು ಬಿಟ್ಟೋದ ಸ್ವರಾಜನ ಐಡಿಯಾ, ಪ್ರತಿ ಗ್ರಾಮ ಗ್ರಾಮದವರೇ ಆ ಗ್ರಾಮವನ್ನು ನಡೆಸಬೇಕು ಅಂತಕ್ಕಂಥ ಆಲೋಚನೆ ಗಾಂಧಿ ಅವ್ರದ್ದು. ಅಲ್ಲಿಂದನೇ ಸ್ವರಾಜು ಈ ಅರ್ಬನ್ ಲೋಕಲ್ ಬಾಡಿ ಎಲ್ಲ ಬಂದಂಥದ್ದು. ಆದ್ರಿಂದ ಅವರ ಬಗ್ಗೆ ಕೇವಲ ಒಂದು ದಿನ ನಾವು.
ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಮಾಡ್ತಾರೆ, ತಾಲೂಕು ಕೇಂದ್ರದಲ್ಲಿ ತಾಲೂಕು ಮಟ್ಟದ ಮಹನೀಯರ ಜಯಂತಿಗಳನ್ನು ಮಾಡ್ತಾರೆ. ಅಂದರೆ ಆ ಆ ಮಹನೀಯರಿಗೆ ಸೇರಿದಂಥ ಜಾತಿ ಧರ್ಮದವ್ರನ್ನ ಅವರ ಅಧ್ಯಕ್ಷರನ್ನ ಕರೆದು ಕೂರಿಸಿ ಅವ್ರ ಬಗ್ಗೆ ಉಪನ್ಯಾಸ ಮಾಡಿ ನಾವೆಲ್ಲ ಮಾಡ್ತೀವಿ ತಾಲೂಕು ಕಚೇರಿಯಲ್ಲಿ. ನಾನು ತಹಶೀಲ್ದಾರಿಗೆ ಕೇಳಿದೆ, ಸರ್ ಈಗ ತಾಲೂಕು ಪೂಜ್ಯರು ಅವರ ಸರಳತೆ ಮತ್ತು ಮುಗ್ಧತೆ ಮತ್ತು ಅವರ ಅವರ ಆಲೋಚನೆಯ ಗೌಪ್ಯತೆ, ಎಂದೂ ನಾನಿಂಥ ಧರ್ಮಕ್ಕೆ ಸೇರಿದವನಂತ ಹೇಳಲಿಲ್ಲ, ಎಂದೂ ನಾನಿಂಥ ಜಾತಿಗೆ ಸೇರಿದವರಂತ ಮಹಾತ್ಮ ಗಾಂಧೀಜಿ ಹೇಳಲಿಲ್ಲ. ಬಹುಶಃ ನಾನಿಂಥ ಜಾತಿ ಅಂತ ಹೇಳಿದರೆ ಬಹುಶಃ ಇಡೀ ದೇಶದಲ್ಲಿ ಇವತ್ತು ಅವರ ಜಯಂತಿಯನ್ನು ಆ ಜಾತಿಯವರು ಮುಂದೆ ನಿಂತು ಮಾಡ್ತಿದ್ರು, ನಾವೆಲ್ಲ ಹಿಂದೆ ನಿಂತು ನೋಡಬೇಕಿತ್ತು. ಮಹಾತ್ಮ ಗಾಂಧಿಯವರು ನನ್ನ ಜೀವನವನ್ನು ಎಲ್ಲ ಜಾತಿಯವರು ಅಳವಡಿಸ್ಕೋಬೇಕು, ಎಲ್ಲರೂ ನನ್ನ ನೆನಪಿಟ್ಕೋಬೇಕು, ಏನೋ ಒಂದು ನನ್ನಿಂದ ಒಂದು ಈ ದೇಶಕ್ಕೆ ಒಂದು ಸಣ್ಣ ಉಪಯೋಗ ಆಗಲಿ ಮುಂದೆ ಅಂತೇಳಿ ಎಲ್ಲೂ ಜಾತಿ ಧರ್ಮವನ್ನು ಹೇಳದೇ ಇರೋದ್ರಿಂದ ಇವತ್ತು ನಾವೆಲ್ಲರೂ ಸೇರಿ ಮಹಾತ್ಮ ಗಾಂಧಿ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಅವರೇನಾದ್ರು ಒಂದು ದಿವಸ ನಾ ಒಂದೇ ಒಂದು ದಿವಸ ಒಂದು ಸಭೆಗೆ ಸರ್, ಯಾವುದೋ ಒಂದು ಜಾತಿ ಸಭೆಗೆ ಅವರು ಹೋಗಿಬಿಟ್ಟಿದ್ರೆ ಇವತ್ತು ನಾವು ನಮ್ಮ ಗಾಂಧಿ ನಮ್ಮ ಜೊತೆಗೆ ಇರ್ತಿರ್ಲಿಲ್ಲ. ಅದನ್ನು ನಾವು ಅರ್ಥಕೋಬೇಕು, ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು. ಇವತ್ತು ಸ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆನೂ ಸಾಹೇಬರು ಹೇಳಿದ್ರು. ಇವತ್ತು ಕನ್ನಡ ಪ್ರಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಬಗ್ಗೆ ಒಂದು ಲೇಖನ ಇದೆ, ಹೆಗಡೆ ಓದ್ರಿ. ಸಾಹೇಬರು ಹೇಳಿದರು, ಏನು ದಿಬ್ಬದ ವಿಚಾರ, ನಾನು ಪ್ರತಿನಿಧಿಸ್ತೇ ಬಡತನದ ದೇಶನ, ನಾನೇನು ಐಷಾರಾಮಿ ಹೋಗಿ ಏನಾಗಬೇಕು ಅಂತ ಹೇಳ್ತಾರೆ. ಇನ್ನೊಂದು, ಅವರು ಬಾಂಗ್ಲಾ ಮತ್ತು ಯಾವುದೋ ಒಂದು ಯುದ್ಧ ನಡೀತಾ ಇರೋ ಸಂದರ್ಭದಲ್ಲಿ ನಮ್ಮ ದೇಶ ಒಬ್ರಿಗೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಆವಾಗ ಅಮೇರಿಕ ನಮಗೆ ಫುಡ್ಡನ್ನು ಕೊಡ್ತಾ ಇರುತ್ತಂತೆ, ಏನು ಈ ಗೋಧಿ ಕಳಿಸ್ತಾ ಇರುತ್ತೆ. ಆವಾಗ ನೀವು ಬಾಂಗ್ಲಾಕ್ಕೆ ಸಪೋರ್ಟ್ ಮಾಡೋದನ್ನು ನೀವು ನಿಲ್ಲಿಸ್ಬಿಟ್ರಿ, ಇಲ್ಲಾಂದರೆ ನಿಮಗೆ ಗೋಧಿ ಕೊಡೋದನ್ನು ನಾನು ನಿಲ್ಲಿಸ್ತೀನಿ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಅಮೇರಿಕದ ಪ್ರೆಸಿಡೆಂಟ್ ಹೇಳ್ತಾರೆ. ಆವಾಗ ನಿಮ್ಮ ಬೂದಿ ತುಂಬಿದ ನಾವು ಉಪವಾಸವಾದರೂ ಇರ್ತೀವಿ, ನಮ್ಮ ಆತ್ಮಗೌರವನ ಬಿಟ್ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಅವರು ಪ್ರತಿ ವಾರದ ಸೋಮವಾರ ದಿವಸ ದೇಶಕ್ಕೆ ಕರೆ ಕೊಡ್ತಾರೆ, ಒಂದು ಒಂದು ಹೊತ್ತಿನ ಊಟ ಮಾಡಬೇಕು ಅಂತೇಳಿ ಇಡೀ ದೇಶ ಪಾಲಿಸುತ್ತೆ. ಅದನ್ನು ಲೆಕ್ಕ ಮಾಡ್ತಾರೆ, ಫುಡ್ ಎಷ್ಟು ಉಳಿತದೆ ಅಂದರೆ ನಮ್ಮ ಅಲ್ಲಿಂದ ನಮ್ಮ ಭಾರತ ಆರ್ಥಿಕ ಸ್ವಾವಲಂಬನೆ ಆಗೋಕ್ಕೆ ಪ್ರಾರಂಭ ಆಗುತ್ತಂತೆ. ಅದನ್ನೆಲ್ಲ ನಾವು ಸ್ವೀಟ್ ಮೆಮೊರೀಸ್ ಅಂತ ತಗೋಬೇಕು ಅಂತೆಲ್ಲ. ಆವಾಗ ತುಂಬ ಬಡತನ ಇರುತ್ತೆ. ಒಂದು ಸಂಸ್ಥೆ ಬರ್ತದೆ, ರಾಷ್ಟ್ರಮಟ್ಟದ ಸಂಸ್ಥೆ, ಸರ್ ನಿಮ್ಮಷ್ಟು ತೂಕದ ಚಿನ್ನವನ್ನು ನಾವು ತುಲಾಭಾರ ಮಾಡಿಬಿಟ್ಟು ನಾವು ದೇಶಕ್ಕೆ ಕೊಡ್ತೀವಿ ಸರ್, ಅದನ್ನು ನೀವು ಸರ್ಕಾರಕ್ಕೆ ಬಳಸ್ಕೊಳ್ಳಿ ಅಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳ್ತಾರಂತೆ, ನಿಮಗೆ ದೇಶದ ಬಡವರ ಬಗ್ಗೆ ಕಾಳಜಿ ಇದ್ದರೆ ನನ್ನಂಥ ಕುಬ್ಜ ಮನುಷ್ಯ, ಅಂದರೆ ತುಂಬ ಕುಳ್ಳುಕಿದ್ರಂತವ್ರು, ನನ್ನಂಥ ಸಣ್ಣ ವ್ಯಕ್ತಿನ ತೂಕ ಮಾಡಿ ನೀವು ಬಂಗಾರ ಕೊಡೋದು ಬೇಡ, ಇಲ್ಲಿ ನಮ್ಮ ಸಾಲಾರ್ ಖಾನ್ ಇದ್ದಾರೆ, ನಮ್ಮ ಸಾಲಾರ್ ಖಾನ್ ಅಂತ ಅವರು ಒಬ್ಬ ಬಡವತಿ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು ನೀವು ತುಲಾಭಾರ ಮಾಡಿ ಆ ಬಂಗಾರವನ್ನು ನೀವು ಸರ್ಕಾರಕ್ಕೆ ಕೊಡಿ ಅಂತ ಹೇಳಿದ್ರಂತೆ. ಇವೆಲ್ಲ ನಿಜವಾಗ್ಲೂ ನಾವು ಏನು ಹರಿಕಟ್ಟೆ ಇನ್ನೊಂದರಲ್ಲಿ ಕೇಳ್ತೀವಲ್ಲ, ಆ ಥರ ನಮಗೆ ಇವತ್ತು ಅನ್ನಿಸ್ತಾ ಇದೆ. ಈ ಥರ ಇದ್ರ ಈ ನಮ್ಮ ಭಾರತ ದೇಶದಲ್ಲಿ ಇಂಥವ್ರು ಇದ್ರ ಅಂತ ನಮಗೆ ಅನಿಸುತ್ತೆ. ಅದರಿಂದ ನಮ್ಮಲ್ಲಿ ಆದಷ್ಟು ನಮ್ಮ ಕರ್ತವ್ಯದಲ್ಲಿ ಅವರು ಈ ಮಹನೀಯರುಗಳ ಏನು ಪಾಲಿಸೋಣ ಅಂತ ಹೇಳ್ತಾ.